ಏಳುಕೊಳ್ಳದ ದೇವಿ, ಭಂಡಾರದ ಒಡತಿ, ಉತ್ತರ ಕರ್ನಾಟಕದ ಆರಾಧ್ಯ ದೇವತೆ. ಗೊತ್ತಾಗಿರ್ಬೇಕಲ್ಲ ಯಾರ ಬಗ್ಗೆ ಹೇಳಾತೀನಂತ. ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ನಮ್ಮ ಪಯಣ ಸೌದತ್ತಿ ಯಲ್ಲಮ್ಮನ್ ಗುಡ್ಡಕ್ಕ. ಮೊದ್ಲಿದನ್ನ ಸಿದ್ಧಾಚಲ ಪರ್ವತ ಅಂತ ಕರಿತಿದ್ರ. ಚಾಲುಕ್ಯ ಮತ್ತು ರಾಷ್ಟ್ರಕೂಟರ ಶೈಲಿದಾಗಿರೋ ಈ ದೇವಸ್ಥಾನ ಸಾವಿರದ ಐದ್ನೂರ ಹದ್ನಾಲ್ಕನೇದ್ರಾಗ ರಾಯಬಾಗಿನ ಬೊಮ್ಮಪ್ಪ ನಾಯಕ ಅವರ ಜೀರ್ಣೋದ್ಧಾರ ಮಾಡ್ಯಾರಂತ. ದರ್ಶನ ಮಾಡೋಕಿನ ಮುಂಚೆ ಎನ್ಗೊಂಡಕ್ ಹೋಗಿ ನೀರ್ ಸಿಂಪಡಿಸ್ಕೊಂಡ್ ಬಂದ್ವಿ. ಯಲ್ಲಮ್ಮ ದೇವಿಗ ದಿನ ಅಭಿಷೇಕಕ್ ಬಳಸೋ ಪವಿತ್ರವಾದ ಜಲ ಇದ. ಗುಡಿ ಕಡೆ ಎಲ್ಲೇ ನೋಡ್ರಿ, ಭಂಡಾರದೊಳಗ ಹೂವು ಮತ್ತು ಅರಿಶಿನ ಸೇರಿಸಿ ಉಗ್ತಿರ್ತಾರ. ಹಂಗ ಉಧೋ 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 ಅನ್ಕೊಂತ ಭಕ್ತಿಯಿಂದ ಕೈ ಮುಗಿತಿರ್ತಾರ. ನಾವು ಉಧೋ ಉಧೋ ಅನ್ಕೊಂತ ಯಲ್ಲಮ್ಮ ದೇವಿಯ ದರ್ಶನ ಪಡ್ಕೊಂಡ್ವಿ. ಎಲ್ಲವ್ವ ನಮ್ಮ ಮನಿ ದೇವ್ರ. ಸೊ ನಾವು ಪ್ರತಿ ವರ್ಷ ಇಲ್ಲೇ ಬಂದ ಪಡಲ್ಗಿ ತುಂಬಿಸ್ತೇವಿ. ಮನ್ಯಾಗಿಂದ ಐದ್ ತರದ ಅಡ್ಗೆ ಕಟ್ಕೊಂಡ್ ಬಂದ ಐದ್ ಜೋಗಮ್ಮ ಅವ್ರಿಗೆ ಕರ್ಕೊಂಡ ಪಡಲ್ಗಿ ತುಂಬಿಸಿ ಪೂಜೆ ಮಾಡ್ತೇವಿ. ಅದಾದ್ಮೇಲೆ ಎಲ್ಲಾರು ಸೇರಿ ಊಟ ಮಾಡ್ತೇವಿ. ಪ್ರತಿ ಹುಣ್ಣಿಮೆ ಮಂಗಳವಾರ ಮತ್ತು ಶುಕ್ರವಾರದಾಗ ಇಡೀ ಗುಡ್ಡ ಭಕ್ತ ಸಾಗರದಿಂದ ತುಂಬಿರ್ತೈತಿ. ನಾವಂತ್ರು ಮೂರ್ನಾಲ್ಕ್ ತಿಂಗಳಿಗೊಮ್ಮೆ ಹೋಗ್ತಿರ್ತೇವಿ. ನೀವ್ ಹೋಗಿರೋ ಇಲ್ಲೋ ಅಂತ ಕಮೆಂಟ್ ದಾಗ ತಿಳಿಸ್ರಿ. ಅಲ್ಲಿ ತನ ಮತ್ ಸಿಗೋಣಂತ.